ವೀಕ್ಷಕರ, ದಿನಾಂಕ 24-12-2024ರಂದು ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದಲ್ಲಿ ದಲಿತ ಸಮೂಹ ಸಂಘಟನೆಗಳ ಒಕ್ಕೂಟದಿಂದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಡಾಕ್ಟರ್ BR Ambedkar ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವುದನ್ನು ಖಂಡಿಸಿ ಕೇಂದ್ರ ಗೃಹ ಸಚಿವ ಸ್ಥಾನಕ್ಕೆ ಕೂಡಲೇ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಮಾಜದಲ್ಲಿ ಸೌಹಾರ್ದತೆ ಭಂಗ ತರುವ ಮಾನಸಿಕ ಅಸ್ವಸ್ಥ, ಅವರ ಹೇಳಿಕೆ ಅವರ ವ್ಯಕ್ತಿತ್ವವನ್ನು ಸೂಚಿಸುತ್ತದೆ ಎಂದು ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಬದ್ದಿ ಮರಸ್ವಾಮಿ ಕಿಡಿಕಾರಿದರು. ಕೊಟ್ಟೂರಿನಲ್ಲಿ ಮಂಗಳವಾರ ಸಾಮೂಹಿಕ ಸಂಘಟನೆಗಳ ಒಕ್ಕೂಟದಿಂದ ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ಹಮ್ಮಿಕೊಂಡಿದ್ದ ಪ್ರತಿಭಟನಾಕಾರರು ಡಾಕ್ಟರ್ BR Ambedkar ಅವರು ಫ್ಯಾಷನ್ ಅಲ್ಲ, ಅಂಬೇಡ್ಕರ್ ಎಂದರೆ ಜ್ಞಾನ, ಅಂಬೇಡ್ಕರ್ ಎಂದರೆ ನ್ಯಾಯ, ಸಮಾನತೆ ನೀಡುವ ನಿಜವಾದ ದೇವರು. ಇಂಥ ಮಹಾನ್ ನಾಯಕರ ಬಗ್ಗೆ ಲಘುವಾಗಿ ಅಮಿತ್ ಶಾ ರವರು ಮಾತನಾಡಿರುವುದು ಖಂಡನೀಯ, ಕೂಡಲೇ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು. ಡಿಎಸ್ಎಸ್ ಮುಖಂಡ ತೆಗ್ಗಿನಕೇರಿ ಕೊಟ್ರೇಶ್ವರವರು ಮಾತನಾಡಿ, ಅಂಬೇಡ್ಕರ್ ಅವರನ್ನು ಅವಮಾನಿಸುವ ಮೂಲಕ ಅಮಿತ್ ಶಾ ರವರು ಇಡೀ ಶೋಷಿತ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ. ದೇಶದ ಶೋಷಿತರು ಇಂಥ ಅಸ್ವಸ್ಥ ಮನಸ್ಥಿತಿ ಉಳ್ಳ ಮನುವಾದಿಯನ್ನು ಎಂದೂ ಕ್ಷಮಿಸಬಾರದು. ಇವರು ಕೂಡಲೇ ರಾಜೀನಾಮೆ ನೀಡದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡೋಣವೆಂದು ಕರೆ ನೀಡಿದರು. ಕೊಟ್ಟೂರು ತಾಲೂಕು ಅಂಬೇಡ್ಕರ್ ಸಂಘದ ಅಧ್ಯಕ್ಷ ಬದ್ದಿ ದುರ್ಗೇಶ್ ಮಾತನಾಡಿ, ಅಂಬೇಡ್ಕರ್ ರಚಿಸಿದ ಸಂವಿಧಾನದಿಂದಾಗಿ ಇಡೀ ದೇಶ ಸೌಹಾರ್ದಯುತವಾಗಿ ಬಾಳುತ್ತಿದ್ದಾರೆ. ಅದಕ್ಕೆ ಕೊಳ್ಳಿ ಇಡುವಂತ ಕೆಲಸ ಅಮಿತ್ ಶಾ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವಕೀಲ ಹನುಮಂತಪ್ಪರವರು ಮಾತನಾಡಿ, ಶೋಷಿತ ಸಮಾಜವು ಸರ್ವ ಕ್ಷೇತ್ರದಲ್ಲಿ ಪ್ರಗತಿ ಹೊಂದುತ್ತಿರುವುದನ್ನು ಸಹಿಸದ ಅಮಿತ್ ಶಾ ಕೇಂದ್ರ ಸಚಿವರಾಗಲು ಅರ್ಹತೆ ಇಲ್ಲ, ಇವರನ್ನು ಕೂಡಲೇ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು ಎಂದು ಆಗ್ರಹಿಸಿದರು. ವಕೀಲ ಅಜ್ಜಪ್ಪನವರು ಮಾತನಾಡಿ, ಡಾಕ್ಟರ್ BR Ambedkar ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡುವುದರ ಮೂಲಕ ಅವಿವೇಕಿ ಅಮಿತ್ ಶಾ ರವರು ದೇಶದ ಬಹುಸಂಖ್ಯಾತರಾದ ಸಹಸ್ರಾರು ಅಂಬೇಡ್ಕರ್ ಅನುಯಾಯಿಗಳ ಹೃದಯಕ್ಕೆ ಕಿಚ್ಚಿನ ಕೊಳ್ಳಿ ಇಟ್ಟಿರುವ ಇವರನ್ನು ಕೂಡಲೇ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಒತ್ತಾಯಿಸಿದರು.
ನೂರಾರು ಸಂಖ್ಯೆಯಲ್ಲಿದ್ದ ಪಟ್ಟಣದ ಗಾಂಧಿ ಸರ್ಕಲ್ನಿಂದ ಉಜ್ಜಿನಿ ಸರ್ಕಲ್ ದಾಟಿ ರೇಣುಕಾ ಟಾಕೀಸ್ ಮಾರ್ಗವಾಗಿ ಬಸ್ ನಿಲ್ದಾಣಕ್ಕೆ ಆಗಮಿಸಿ ಮಾನವ ರಚಿಸಿ ಪ್ರತಿಭಟಿಸಿದರು. ಪ್ರತಿಭಟನೆಯಲ್ಲಿ ಕಂದಗಲ್ಲು ಪರಶುರಾಮ್, ಕೆಂಗರಾಜ್, ತಸ್ಲಿಂ ಬಾನು, ಡಿಎಸ್ಎಸ್ ತಾಲೂಕು ಅಧ್ಯಕ್ಷ ಪಿ ಚಂದ್ರಶೇಖರ್, ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಗುಡಿಯರ್ ಮಲ್ಲಿಕಾರ್ಜುನ್, ರೈತ ಮುಖಂಡ Bharamappa, S Mailappa, H Kollarappa, P Mahesh Banakar, Shivaraj, Bond Ravi, P Parashuram, Kotresh, Rohit ಸೇರಿದಂತೆ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಅಜ್ಜಯ್ಯ ಪೂಜಾರ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಚಾಲೆಂಜ್ ಮಾಡ್ತೀವಿ. ನೀವು ಹಣ ಹಂಚಿ ಜಾತಿ ಮೇಲೆ ಅವೆಲ್ಲದ್ರ ಮೇಲೆ ಗೆದ್ದು ಬರ್ತಕ್ಕಂಥ ಅಧಿಕಾರದ ಮೇಲೆ ನೀವು. ಆದ್ರೆ ಚುನಾವಣೆ ಸಂದರ್ಭದಲ್ಲಿ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಬಂದಿರ್ತಕ್ಕಂಥ ಅಧಿಕಾರ ನೀವು. ನೀವು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರ್ತಕ್ಕಂಥ ನೀವು ಇವತ್ತು ಅಂಬೇಡ್ಕರ್ ಅವ್ರನ್ನ ಅವಹೇಳನ ಮಾಡಕ್ ಹೋಗ್ತಿದೀಯ ನೀನು. ನೀನು ಮುಂದಿನ ಸರಿ ನಿಮಗೆ ಯಾರಿಗೂ ಅವಕಾಶಗಳಿಲ್ಲ. ನಿಮಗೆ ಗೇಟ್ ಪಾಸ್ ಕೊಡ್ತಾ ಇದೀವಿ ನಾವು. ಗುಜರಾತ್ನ ಜನಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ಅಮಿತ್ ಶಾ ಎಲ್ಲಿರ್ತಾನೋ ಅವನ ಸೋಲದ್ರ ಮೂಲಕವಾಗಿ ಅಂಬೇಡ್ಕರ್ ನಾವೆಲ್ಲರೂ ಕೂಡ ನೈತಿಕವಾದಂತ ಬೆಂಬಲವನ್ನ ನೀಡೋಣ. ಅಂಬೇಡ್ಕರ್ ಅಂದ್ರೆ ಕೇವಲ ಒಂದು ಒಂದು ವಿಷಯಕ್ಕೆ, ಒಂದು ಜಾತಿಗೆ, ಒಂದು ಇದಕ್ಕೆಲ್ಲ. ಇಡೀ ನೀನೇನಾದ್ರೂ ಇವತ್ತು ನಿಂತ್ಕೊಂಡು ಸಂಸತ್ನಲ್ಲಿ ನಿಂತ್ಕೊಂಡು ಮಾತಾಡ್ತಿದೀಯ ಅಂತಂದ್ರೆ, ನೀನು ನಿನ್ನ ಜನ್ಮ, ನಿನ್ನ ವಿಚಾರ, ನೀನ್ ಯಾವ್ದಾದ್ರು ವಿಷಯ ಹೇಳ್ತಾ ಇದೀಯ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಭಿಕ್ಷುಕ ನೀನು, ಅಂಬೇಡ್ಕರ್ ಅವರ ಭಿಕ್ಷುಕ ನೀನು. ಆದ್ರಿಂದ ಅಂಬೇಡ್ಕರ್ ದೇವರು, ಅಂಬೇಡ್ಕರ್ ಬಗ್ಗೆ ಅವಹೇಳನ ಯಾವತ್ತೂ ಮಾಡಬೇಡ ಅಮಿತ್ ಶಾ ಅವರು. ನಿಮಗೆ ನಾವು ನೇರವಾಗಿ ಚಾಲೆಂಜ್ ಕರಿತಾ ಇದೀವಿ. ಸ್ವಾತಂತ್ರ್ಯವನ್ನ ಕೊಟ್ಟಿರ್ತಕ್ಕಂಥವ್ರು, ಸಮಾನತೆಯನ್ನ ಕೊಟ್ಟಿರ್ತಕ್ಕಂಥವ್ರು, ಎಲ್ಲದಕ್ಕೂ ವಿಚಾರಗಳನ್ನ ಕೊಟ್ಟಿರ್ತಕ್ಕಂಥವ್ರು. ಇವತ್ತು ದಲಿತರು ಕೂಡ, ಅಸ್ಪೃಶ್ಯರು ಕೂಡ ಸಂವಿಧಾನ ಇದಕ್ಕೆ ಸಂಸತ್ತಿಗಾಗಿ ಎಂಪಿಗಳಾಗಿದ್ರು, ಮಿನಿಸ್ಟರ್ಗಳಾಗಿದ್ರು ಅಂತ ಅನ್ನುವುದಕ್ಕೆ ಕಾರಣ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಆ ಎಲ್ಲ ಮೀಸಲಾತಿಯಿಂದ ಗೆದ್ದಿರ್ತಕ್ಕಂಥ ಬೆಂಬಲದಿಂದಲೇ ನೀನು ಇವತ್ತು ಗೃಹ ಮಂತ್ರಿ ಆಗಿದೆ ಅಮಿತ್ ಶಾ. ಅದು ನೆನಪಿರ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಂದಲೇ ನೀನು ಇವತ್ತು ಗೃಹ ಮಂತ್ರಿ ಆಗಿಯಾ. ಇವತ್ತೆಲ್ಲರೂ ಮೀಸಲಾತಿ ನೀಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಏನಾದ್ರೂ ಬೆಂಬಲ ವಾಪಸ್ ತಕೊಂಡ್ರೆ ನೀನು ಎಲ್ಲ ಮನೆಗೆ ಹೋಗ್ಬೇಕಾಗುತ್ತೆ. ನೀನು ಮನೆಗೆ ಹೋಗಿ ಫುಟ್ಪಾತ್ ಆಗ್ಬೇಕಾಗುತ್ತೆ ಅಮಿತ್ ಶಾ. ನಿನ್ ಎಲ್ಲ ಅದಕ್ಕೋಸ್ಕರ ಹೇಳ್ತಾ ಇದೀವಿ ಮೋದಿಜಿ ಅವರು, ನಾವು ನಿಮಗೆ ಒತ್ತಾಯ ಮಾಡ್ತಾ ಇದೀವಿ, ಇಂಥ ಕಂತ್ರಿ ಕಚ್ಚಿ ಲುಚ್ಚಗಳನ್ನ ನಿಮ್ಮ ಸಂಪುಟದಲ್ಲಿ ಇಡಲೇಬೇಡ್ರಿ, ಇವನನ್ನ ವಜಾ ಮಾಡ್ರಿ, ಇವನ್ನ ತೆಗೆದಾಕ್ರಿ, ಮಿನಿಸ್ಟ್ರಿ ಕಡೆಯಿಂದ ತೆಗೆದಾಕ್ರಿ, ಸಚಿವ ಸಂಪುಟದಿಂದ ತೆಗೆದಾಕ್ರಿ ಅಂತ ಹೇಳಿ ನಾವೆಲ್ಲರೂ ಕೂಡ ಒತ್ತಾಯವನ್ನ ಮಾಡ್ತೇವೆ. ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಅಂಬೇಡ್ಕರ್ ಅವರ ವಿಚಾರವನ್ನ ಯಾರು ಈ ದೇಶದಲ್ಲಿ ಅಂಬೇಡ್ಕರ್ಗೆ ಅವಮಾನ ಮಾಡ್ತಾರೋ ಅವರನ್ನ ಈ ದೇಶದಿಂದ ಗಡಿಪಾರು ಮಾಡುವಂತ ಎಲ್ಲ ಕಾನೂನು ಈ ದೇಶದಲ್ಲಿ ಮಾಡ್ಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ಬೇಕಾಗುತ್ತೆ. ಅಂಬೇಡ್ಕರ್ ಅವರು ಒಂದು ವಿಷಯ, ಒಂದು ದೇಶಕ್ಕೆ, ಒಂದು ದೇಶಕ್ಕೆ.
ಕುರಾನ್ ಅಂತಕ್ಕಂಥದ್ದು ಒಂದು ಧರ್ಮ ಗ್ರಂಥ ಆದ್ರೆ, ಇಡೀ ದೇಶಕ್ಕೆ ಶ್ರೇಷ್ಠವಾಗಿರ್ತಕ್ಕಂಥ ಗ್ರಂಥ ಯಾವ್ದಾದ್ರು ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಯೋಚನೆ ಮಾಡಿ, ಇವತ್ತು ಈ ದೇಶಕ್ಕೆ ಅದ್ಭುತವಾಗಿರ್ತಕ್ಕಂಥ ಸಂವಿಧಾನ ಕೊಟ್ಟು ಈ ದೇಶವನ್ನ ಆಡಳಿತ ವ್ಯವಸ್ಥೆನ ಸರಿಪಡಿಸ್ತಕ್ಕಂಥ ಒಂದು ಏನೋ ದಾರಿಯನ್ನ ತೋರಿಸಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶವನ್ನ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಇವತ್ತು ಅಂಬೇಡ್ಕರ್ ಸಿದ್ಧಾಂತಗಳು ಆಳ್ತವೆ ಅಂತಕ್ಕಂಥದ್ದನ್ನ ನಾವ್ಯಾರು ಕೂಡ ಮರಿಬಾರ್ದು. ಆದ್ದರಿಂದ ಇಂಥ ನೀಚ ಮನೋಬುದ್ಧಿಯನ್ನು ಹೊಂದಿರತಕ್ಕಂಥ ಅಮಿತ್ ಶಾ ಅವರು ಈಗಲೇ ಅವರನ್ನ
ಕೊಡಬೇಕು. ಕೂಡಲೇ ಪ್ರಧಾನಮಂತ್ರಿಗಳು ಅವರನ್ನು ಕ್ಯಾಬಿನೆಟ್ ವಜಾ ಮಾಡಬೇಕು. ಮುಂದೆ ಅವರು ಸಂಸತ್ ಅಧಿವೇಶನದಲ್ಲಿ ಸುಮಾರು ವರ್ಷಗಳ ಕಾಲ ಅವರನ್ನು ಅಮಾನತ್ ಮೇಲಿಟ್ಟು ಅವರಿಗೆ ಸೂಕ್ತವಾದ ಸ್ಥಾನಮಾನಗಳನ್ನು ನೀಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಕೇಂದ್ರ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ಆಗ್ರಹಿಸಿ ಅಮಿತ್ ಶಾ ಅವರಿಗೆ ವಿರೋಧ ಮಾಡ್ತಾ ಇದ್ದೀವಿ. ಜೈ ಭಾರತ್ ಮಾತೆ.
ಸಮಾಜದಲ್ಲಿ ಕೋಮು ಸೌಹಾರ್ದತೆಯನ್ನು ಕಾಪಾಡುವುದನ್ನು ಮರೆತು ಏಕಪಕ್ಷೀಯವಾಗಿ ಈ ರೀತಿ ಪದ ಬಳಕೆ ಮಾಡುವುದು ಪ್ರಜಾಪ್ರಭುತ್ವಕ್ಕೆ ಮಾಡಿದ ಅಪಮಾನವಾಗಿರುತ್ತದೆ. ಭಾರತದ ಸ್ವಾತಂತ್ರ್ಯದ ನಂತರ ಅನೇಕತೆಯಲ್ಲಿ ಏಕತೆಯನ್ನು ಸಾಧಿಸಿ ಹಲವು ಹಂಚು ಹೋಗಿದ್ದ ಭಾಷಾವಾರು ಪ್ರಾಂತ್ಯಗಳನ್ನು ಒಗ್ಗೂಡಿಸಿ ಈ ದೇಶದ ಸಾಮಾನ್ಯ ವ್ಯಕ್ತಿಯೂ ಕೂಡ ಚುನಾವಣೆಯನ್ನು ಪ್ರತಿನಿಧಿಸಿ ದೇಶದ ಆಡಳಿತದ ದೇಗುಲ ಪ್ರವೇಶಿಸಲು ಮತ್ತು ಮಹಿಳೆಯರು, ಅಲ್ಪಸಂಖ್ಯಾತರು, ದೀನದಲಿತರು, ಹಿಂದುಳಿದ ವರ್ಗದವರು ಹಾಗೂ ಮೇಲ್ವರ್ಗದವರು, ಬ್ರಾಹ್ಮಣರು ಸಹಿತ ಎಂಬ ತಾರತಮ್ಯವಿಲ್ಲದೆ ಸರ್ವರಿಗೂ ಸಮಪಾಲು ಸಮಬಾಳು ಅನ್ನುವಂತ ಸಮಾನ ಹಕ್ಕನ್ನು ನೀಡಿದ ಮಹಾನ್ ವ್ಯಕ್ತಿಗೆ ಅಗೌರವ ಸಲ್ಲಿಸಿರುವುದು ನಾಗರಿಕ ಸಮಾಜದಲ್ಲಿ ಅತ್ಯಂತ ಮುಜುಗರದ ಸಂಗತಿಯಾಗಿದೆ.